Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ಅಲ್ಲಿ?
ಎಲ್ಲರೂ ಡಿಫ್ರೆಂಟ್ ಆಗಿದ್ದಾರೆ.
ಹಾ,
ಅದರೊಳಗಡೆ ನಮಗೆ ಇಂಟ್ರೆಸ್ಟ್ ಬಂದಿದೆ ಅಂದರೆ ಹನುಮಂತ ಬಂದಮೇಲೆ.
ಹನುಮಂತ ರೀ.
ಹ್ಞೂ.
ಹನುಮಂತ ಯಾಕೆ ಇಷ್ಟ ರೀ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಇವನ ಮಾತು ಎಲ್ಲ ಚೆನ್ನಾಗಿರುತ್ತೆ, ಮತ್ತು ಅರ್ಥಪೂರ್ಣವಾಗಿ ಕರೆಕ್ಟಾಗಿ ಆನ್ಸರ್ ಕೊಡ್ತಾನೆ, ಕರೆಕ್ಟಾಗಿ ಮಾತಾಡ್ತಾನೆ. ಏನೇ ಎಲಿಮಿನೇಟ್ ಮಾಡಬೇಕಾದ್ರೂ ಅವನು ಕೊಡೋವಂಥ ರೀಸನ್ನು ಎಲ್ಲವೂ ಕರೆಕ್ಟಾಗಿರುತ್ತೆ. ಅನಲೈಸ್ ಮಾಡೋದು ಕರೆಕ್ಟಾಗಿರುತ್ತೆ, ಅವ್ನು ಹಾಡು ಹೇಳೋದು ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಅವನು ಎಂಟರ್ಟೈನ್ಮೆಂಟ್ ಕೊಡಬೇಕು, ಇನ್ನೂ ಚೆನ್ನಾಗಿರುತ್ತೆ.
ನಿನ್ನೆ ಶನಿವಾರದ ಎಪಿಸೋಡ್ ಅಲ್ಲಿ ಸುದೀಪ್ ಅವರು ಹೇಳ್ತಾರೆ ಹನುಮಂತಿಗೆ, ಏನಾದ್ರೂ ಕ್ವಶನ್ ಕೇಳಿದ್ರೆ ಬರೀ ಒಂದೇ ವಾಕ್ಯದಲ್ಲಿ ಆನ್ಸರ್ ಹೇಳ್ತೀರಾ, ಅದಕ್ಕೆ ಇನ್ನೊಂದ್ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂತ ಹೇಳ್ತಾರೆ.
ಹ್ಞೂ. ಜಾಸ್ತಿ ಅದು ನಮ್ಮ ಎಕ್ಸ್ಪೆಕ್ಟೇಷನ್ನು ಇತ್ತು.
ಹಾ ಹಾ
ಖಂಡಿತ ಅವನು ಇನ್ನೂ ಸ್ವಲ್ಪ ಹೆಚ್ಚಿಗೆ ಅವನು ಇನ್ವಾಲ್ವ್ ಆಗಬೇಕು ಇನ್ಮೇಲೆ. ಯಾಕೆಂದರೆ ಜನರು ಅವನಿಂದ ತುಂಬ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಯಾಕೆಂದರೆ ಎಲ್ಲರಿಗೂ ಇಡೀ ದಿನ ತುಂಬ ಸುಸ್ತಾಗಿ ಸಾಕಾಗ್ಬಿಟ್ಟಿರ್ತಾರೆ.
ಹಾ
ಅವಾಗ ಒಂದು ಏನೋ ಒಂದು ಮನೋರಂಜನೆ ಅಂತ ಕೂತಿರ್ತಾರೆ. ಬರೀ ಜಗಳ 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 ಅಂದರೆ ಬೋರ್ ಆಗುತ್ತೆ.
ಹಾ
ಅವನಿಂದ ಅವ್ನು ಕೊಡೋ ಎಂಟರ್ಟೈನ್ಮೆಂಟ್ ಇದೆಯಲ್ಲ, ಚೆನ್ನಾಗಿ ಅನಿಸುತ್ತೆ ಎಲ್ಲರಿಗೂ. ಅವನು ಧನರಾಜು ಅವ್ರು ಮಾತಾಡೋದು ಅದೆಲ್ಲ ಚೆನ್ನಾಗಿ ಅನಿಸುತ್ತೆ.
ಹಾ ಅವ್ರ ಇಬ್ರು ಧನರಾಜ್ ಮತ್ತೆ ಹನುಮಂತ್ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಏ, ತುಂಬ ಚೆನ್ನಾಗಿದೆಯಪ್ಪ, ನಿಜವಾಗ್ಲೂ ರಿಯಲ್ ಆಗಿದೆ. ಅವರು ಸಹಜವಾಗಿ ನಟಿಸ್ತಾ ಮಾತಾಡ್ತಾರೆ. ನಟನೆ ಅಂತ ಅನ್ಸಲ್ಲ ಅದು. ಎಲ್ಲ ಸಹಜವಾಗಿರೋದಕ್ಕೆ ಅದು ಉಳ್ಕೊಂಡಿದೆ ಸ್ನೇಹ. ಬಹುಶಃ ಲಾಸ್ಟ್ ಇದರೊಳಗೆ ಹಿಂದಿನ ಒಂದು ಬಿಗ್ ಬಾಸಲ್ಲಿ ತುಕಾಲಿ ಅವರೆಲ್ಲ ಹೇಗಿದ್ರು ಹಾಗೆ ಇದು ವರ್ತೂರ್ ಸಂತೋಷ್ ಅವರು ಇದ್ದ ಹಾಗೆ ಅದು ನೆನ್ಪು ಬರುತ್ತೆ ಇವರಿಬ್ರದ್ದು ನೋಡಿದಾಗ.
ಹಾ ಹಾ ತುಕಾಲಿ ಮತ್ತೆ ವರ್ತೂರ್ ಸಂತೋಷ್ ಫ್ರೆಂಡ್ಶಿಪ್ ಹೇಗಿತ್ತು ಅದೇ ತರ ಇದೆ. ಹಾ,
ತುಂಬ ಚೆನ್ನಾಗಿದೆ ಇವರಿಬ್ಬರಲ್ಲಿ ಒಂದು ರೀತಿ ಕೋಆರ್ಡಿನೇಷನ್ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಗುತ್ತಾರೆ.
ಟ್ರೂ ಫ್ರೆಂಡ್ಶಿಪ್ ಇದೆ ಅಂತ ಹೇಳ್ತೀರಾ.
ಟ್ರೂ ಫ್ರೆಂಡ್ಶಿಪ್ ಇದೆ. ಇಬ್ಬರು ತುಂಬ ಚೆನ್ನಾಗಿ, ಅವರ ಸ್ನೇಹ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಅವ್ರ ಮಾತುಕತೆನೂ ಇಷ್ಟ ಆಗುತ್ತೆ. ಅವರೇ ವಾರದಲ್ಲಿ ಒಂದೊಂದ್ಸಲ ಅವ್ರು ಕೊಡೋ ಕಾಮಿಡಿನೇ ತುಂಬ ಇಷ್ಟ ಆಗಿರುತ್ತೆ ಬೇರೆಯವ್ರಿಗಿಂತ.
ನಿಮ್ ಪ್ರಕಾರ ಏನ್ ಅನಿಸ್ತದ ಬಿಗ್ ಬಾಸ್ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಎಲ್ಲರೂ ಇವಾಗಲೇ ಗೆಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಒಂದೊಂದು ಸಲ ಒಬ್ಬೊಬ್ರು ಮುಂದುವರಿತಾ ಇದ್ದಾರೆ.
ಹಾ, ಬಟ್ ನಿಮ್ ಪ್ರಕಾರ ಯಾರಾದ್ರೆ ಚಲೋ ಆಗ್ತದ?
ಈಗ ಸದ್ಯಕ್ಕೆ ಈಗಲೇ ಹೇಳಲಿಕ್ಕಾಗಲ್ಲ, ಇನ್ನೂ ಒಂದು ಸ್ವಲ್ಪ ಕಂತುಗಳು ಹೋಗ್ಬೇಕು ಅದರೊಳಗೆ.
ಹಾ, ಟಾಪ್ 5 ಅಲ್ಲಿ ಯಾರು ಬರ್ಬೋದು?
ನಂಗನ್ಸದೆ ಗೌತಮಿನೂ ಚೆನ್ನಾಗಿ ಆಡ್ತಿದ್ದಾರೆ, ಮಂಜುನೂ ಚೆನ್ನಾಗಿ ಆಡ್ತಿದ್ದಾರೆ, ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಿದ್ದಾರೆ, ಹನುಮಂತು,
ಹಾ,
ಆಮೇಲೆ ಹೆಚ್ಚಾಗಿ ಇವರೇ 4 ಜನ. ಮತ್ತು ಧನರಾಜು ಚೆನ್ನಾಗಿ. ಇಷ್ಟು ಜನರಲ್ಲಿ ಯಾರು ಬರಬೇಕು ಅನ್ಸುತ್ತೆ.
ಈಗ ಪರ್ಸನಲ್ ಆಗಿ ಏನಾರ ಹೇಳ್ಬೇಕಿದ್ರೆ ಬಿಗ್ ಬಾಸ್
ಬಿಗ್ ಬಾಸ್ ಬಗ್ಗೆ.
ಇಲ್ಲ, ಅದೇ ಎಲ್ಲರೂ ಜನ ಇಷ್ಟಪಡೋದೇನೆಂದರೆ ಇಡೀ ದಿನ ಇದೆಲ್ಲ ಇದ್ದಿದೆಯಲ್ಲ ಜಗಳ ಅದೆಲ್ಲ, ಮನರಂಜನೆ ಭಾಳ ಇಷ್ಟಪಡ್ತಾರೆ. ಅದು ಇನ್ನೂ ಸ್ವಲ್ಪ ಆರೋಗ್ಯಕರವಾಗಿರಬೇಕು. ಆಮೇಲೆ ಹಾಡು ಕವನ ಎಲ್ಲ ಹಿಂದೆಲ್ಲ ಹೇಗೆ ಹೇಗೆ ಎಲ್ಲ ಬರ್ತಿತ್ತಲ್ಲ, ಅದೆಲ್ಲ ಇನ್ನೂ ಸ್ವಲ್ಪ ಹೆಚ್ಚಿಗೆ ಇದ್ದರೆ ಚೆನ್ನಾಗಿ ಅನ್ಸುತ್ತೆ.
ಸುದೀಪ್ ಸರ್
ಅಯ್ಯೋ, ಅವರು ಆ್ಯಂಕರಿಂಗ್ ಹೇಳೋದೇ ಬೇಡ. ಒಬ್ಬ ಒಬ್ಬ ಅವ್ರ ಬುದ್ಧಿವಂತಿಕೆಗೆ ನಾವು ಎಷ್ಟು ಬೆಲೆನೇ ಕಟ್ಟೋಕ್ಕಾಗಲ್ಲ. ತುಂಬ ತುಂಬ ಚೆನ್ನಾಗಿದೆ. ನಂಗೆ ಭಾಳ ಇಷ್ಟ ಆಗುತ್ತೆ. ಅವ್ರು ನಿಜವಾಗ್ಲೂ ಶನಿವಾರ ಭಾನುವಾರ ಬರೋದು ಅವ್ರ ಮಾತು ಕೇಳೋದಕ್ಕೆ ಕುತ್ಕೊಂಡ್ಬಿಟ್ಟಿರ್ತೀವಿ. ಎಷ್ಟು ಕರೆಕ್ಟಾಗಿ ಯಾರ್ಯಾರಿಗೆ ಹೇಗೆ ಹೇಗೆ ಏನೇನು ಹೇಳಬೇಕು, ಜನರು ಏನೇನು ಕೇಳ್ತಾರೆ, ಅದನ್ನು ಹ್ಯಾಗೆ ತಲುಪಿಸ್ಬೇಕು, ಆ ರೀತಿ ತಲುಪಿಸ್ತಾರೆ. ಮತ್ತು ಅವರನ್ನು ಸಮಾಧಾನನೂ ಮಾಡ್ತಾರೆ, ಅವ್ರಿಗೆ ಮೋಟಿವೇಟ್ ಮಾಡ್ತಿರ್ತಾರೆ. ಅದು ತುಂಬ ತುಂಬ ಅಂದರೆ ಅವರನ್ನು ಸರಿಗಟ್ಟಕ್ಕೆ ಆಗಲ್ಲ. ಅವರಿಂದಾನೇ ಬಿಗ್ ಬಾಸ್ ಅಂತ ಅನಿಸುತ್ತೆ ನಮಗೆ. ಅವ್ರಿಲ್ಲದೆ ಇಲ್ಲೇ ಇಲ್ಲ, ಅದು ಬಿಗ್ ಬಾಸನ್ನು ಕಲ್ಪಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಅವರೇ ಅದರ ಒಂದು ರೂವಾರಿ ಅಂತ ಹೇಳ್ಬೋದು.
Thanks ರೀ.